ಅನಿಲ್ ಭಟ್ರವರ ತೋಟದಲ್ಲಿ ಅವರೇ ಬೆಳೆದಂತ ಗಿಡಗಳು ನಮ್ಗೆ ಈಗ ತೋರಿಸ್ತಾ ಇದ್ದಾರೆ, ಅದರ ಪರಿಚಯ ಮಾಡ್ತಾ ಇದ್ದಾರೆ. ಬನ್ನಿ ನೋಡುವ.
ಇದು ಪಾಲಿಲೋ ಅಂತ ಹೇಳಿ ಪೇರಳೆಯಲ್ಲಿ ಒಂದು ಜಾತಿ. ಪೇರಳೆಯಲ್ಲಿ ಸುಮಾರು ನಾನಾಗ್ಲೇ ಹೇಳಿದೆ 50ರ ಮೇಲೆ ಪೇರಳೆಗಳಿದಾವೆ. ಈಗ ಮಿಡಿ ಇದಾವೆ ಅಷ್ಟಲ್ಲಿ.
ಓಕೆ.
ಇದು ಪಾಲಿಲೋ ಅಂತ ಹೇಳ್ತಾರೆ, ಪರ್ಫ್ಯೂಮ್ ಗೋವಾ ಅಂತ ಹೇಳಿ ಹೆಸರು ಹೇಳಿದಾಗೆ ಈ ಪರ್ಫ್ಯೂಮಿನ ಸುಗಂಧದ ಪರಿಮಳವನ್ನ
ದೊಡ್ಡ ಹವ್ಯಾಸ ಅಂತ ಹೇಳ್ಬೋದು ಅವರಿಗೆ. ಹೊರ ದೇಶದಿಂದ ಸಂಪೂರ್ಣವಾದ ಮಾಹಿತಿಯನ್ನು ಪಡೆದು ಅಲ್ಲಿಗೆ ಬೆಳೆದಂತಹ ಎಲ್ಲ ಫಲಗಳನ್ನು, ಅದರ ಸಸಿಗಳನ್ನು ಎಷ್ಟು ಖರ್ಚಾದ್ರೂ ತಂದು ಇಲ್ಲಿ ಒಂದು ಪೋಷಣೆ ಮಾಡಿ ಫಲವನ್ನು ತೆಗೆದಿದ್ದಾರೆ ಅವರು. ಅಂತ ಒಂದು ಒಳ್ಳೆಯ ಒಂದು ಫಾರ್ಮು, ಬಳಂಜ ಫಾರ್ಮು. ನೋಡಿ ಅವರ ಮನೆ, ಅವರು ಫಾರ್ಮಿಗೆ ತುಂಬಾ ಇನ್ವೆಸ್ಟ್ ಮಾಡಿದ್ದಾರೆ. ಆದ್ರೆ ಮನೆ ಮೊದಲಿನ ಮನೆಯ ತರ ಹಂಚಿನ ಮನೆ ಇದೆ. ನಾನು ನಿಮ್ಗೆ ಒಂದು ತೋರಿಸ್ತೇನೆ. ಪೂರ್ಣವಾದ ಮಾಹಿತಿಯನ್ನು ನಮಗೆ ನೀಡಿ ಎಲ್ಲ ಅವರ ಫಾರ್ಮ್ ಅನ್ನು ನಮಗೆ ವಿಸಿಟ್ ಮಾಡಿ ಅದರ ಮಾಹಿತಿಯನ್ನು ಸಂಪೂರ್ಣವಾಗಿ ನೀಡಿದ್ದಾರೆ.
ಹೊಂದ್ಕೊಂಡಿರುವಂತ ಒಂದು ಪೇರಳೆ.
ಓಕೆ.
ಹಾಗೆ ಇದು ಮಿರಾಕಲ್ ಫ್ರೂಟ್ ಅಂತ ಹೇಳಿ ಈ ಹಣ್ಣನ್ನ ಈ ಹೂ ಬರ್ತಾ ಉಂಟು ನೋಡಿ. ವರ್ಷದಲ್ಲಿ 3 ಸಾರಿ 4 ಸಾರಿ ಹಣ್ಣು ಬರ್ತದೆ ಇದರಲ್ಲಿ. ಈ ಹಣ್ಣು ತಿಂದು 3 ಗಂಟೆ ಹೊತ್ತು ನೀವು ಲಿಂಬೆ ಹಣ್ಣು, ಹುಣಸೆ ಹಣ್ಣು ಏನ್ ತಿಂದ್ರು ಕೂಡ ಸ್ವೀಟ್ ಆಗುವಂತದ್ದು. ಎಲ್ಲವೂ ಕೂಡ ಹುಳಿ ಆಗುದಿಲ್ಲ, ಸ್ವೀಟ್ ಆಗ. ಇದು ಅಕೈ ಬೆರ್ರಿ ಅಂತ ಹೇಳಿ ನೋಡಿ, ಅಡಿಕೆ ಮರದಾಗಿ ಕಾಣಿಸ್ತದೆ. ಅದು ಇದು ಖರ್ಜೂರದಾಗಿರುವಂತಹ ಹಣ್ಣು. ನಮ್ಮ ಕರ್ನಾಟಕದಲ್ಲೇ ಪ್ರಥಮವಾಗಿ ಬೆಳೆದಂತ ಹಣ್ಣು. ಸುಮಾರು ಒಂದು 15 ವರ್ಷದಿಂದ ಹಣ್ಣನ್ನು ಕೊಡ್ತಾ ಇದೆ. ಇದರ
ಸರ್, ಅದು ಇದಾಗೆ ಎಂತ ನಮ್ಮ ಖರ್ಜೂರ ಹಾಗೆ ಕಾಣ್ತದೆ.
ಖರ್ಜೂರದ ಹಾಗೆ ಒಂದು ಹಣ್ಣು ಅದು. ಆಕ್ಚುಲಿ ತುಂಬಾ ಪಲ್ಪ್ ಇರುವುದಿಲ್ಲ, ಇದನ್ನ ಪ್ರೊಸೆಸಿಂಗ್ ಮಾಡ್ಬೇಕು. ಇದರ ಪಲ್ಪ್ಗೆ ಉಂಟಲ್ಲ ತುಂಬಾ ದುಬಾರಿ ಇದು. ಅಕಾಯಿ ಬೆರಿ ಹೆಲ್ತ್ ಡ್ರಿಂಕ್ಸ್ ಗಳು, ಟಾನಿಕ್ಗಳು, ಮತ್ತೆ ಐಸ್ ಕ್ರೀಮ್ಗಳು, ಸ್ಮೂತಿಗಳು, ಹೀಗೆ ಬೇರೆ ಬೇರೆ ಐಟಮ್ಗಳನ್ನ.
ಅಲ್ಲ, ಬುಡ ನೋಡುವಾಗ ಕಂಗಿನ ಮರದ ಹಾಗೆ ಇದೆ, ಅಡಿಕೆ ಮರದ ಹಾಗೆ.
ಹೌದು, ಅದೇ ಅಲ್ಲ, ಅದೇ ಫ್ಯಾಮಿಲಿ, ಅರೆಕೇಸಿ ಫ್ಯಾಮಿಲಿ ನೋಡಿ. ಈ ತರ ಕಾಯಿಗಳು ಇದು ಒಣಗಿ ಬಿದ್ದಂತ ಹಣ್ಣುಗಳಿದು. ಹಣ್ಣು ಇದಿರುದಿಲ್ಲ. ಇದರಲ್ಲಿ ಉಂಟಲ್ಲ, ಈಗ ಒಣಗಿದೆ ಇದು ಕಾಯಿ. ಈ ತರ ಹೊರಗಡೆ ಪಲ್ಪ್ ಉಂಟಲ್ಲ, ಈ ಪಲ್ಪ್ ಅನ್ನ ಜ್ಯೂಸ್ ಮಾಡ್ಕೊಳ್ಬಹುದು. ಇದಕ್ಕೆ ಈ ಶರೀರದ ರಕ್ತದ ಹಿಮೋಗ್ಲೋಬಿನ್ ಮತ್ತು ಪ್ಲೇಟ್ಲೆಟ್ ಅನ್ನ ಇನ್ಕ್ರೀಸ್ ಮಾಡ್ಲಿಕ್ಕೆ ಇರುವಂತ ಹಣ್ಣು ಇದು.
ಇಂಪ್ರೂವ್ ಮಾಡ್ತಾರಲ್ವಾ?
ಮೆಡಿಸಿನಲ್ ಫ್ರೂಟ್ ಅದು.
ಓಕೆ.
ಇದು ನಮ್ ನಮ್ ಅಂತ ಹೇಳಿ ಶ್ರೀಲಂಕಾ, ಇಂಡೋನೇಷ್ಯಾ ಕಡೆ ಎಲ್ಲ ಇರುವಂತ ಹಣ್ಣು. ಇನ್ನು ಹಣ್ಣು ಆಗ್ಲಿಲ್ಲ, ಹಣ್ಣು ಬರ್ತಾ ಉಂಟಷ್ಟೇ ಇದು.
ಹಾ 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 ಆಮೇಲೆ ಕಾಯಿ ಉಂಟಲ್ಲ ಸರ್?
ಕಾಯಿ ಬರ್ತಾ ಇದೆ ಇದು. ತುಂಬಾ ಈ ವರ್ಷದಲ್ಲಿ 2-3 ಸಾರಿ ಹಣ್ಣು ಬರ್ತದೆ. ಪೈನಾಪಲ್ ನ ಟೇಸ್ಟ್, ಹುಳಿ ಮತ್ತು ಸಿಹಿ ಮಿಕ್ಸ್ ಇರ್ತದೆ ಇದರದ್ದು.
ಹಾ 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 ಹೇಳಿ ಸರ್.
ಇದು ಮ್ಯಾಂಗೋಸ್ಟೀನ್ ಅಂತ ಹೇಳುವಂತ ಹಣ್ಣು, ಕ್ವೀನ್ ಆಫ್ the fruit, ಹಣ್ಣುಗಳ ರಾಣಿ ಅಂತ ಹೇಳಿ ಕರೀತಾರೆ ಇದನ್ನ. ಇದು ಮಲೇಷ್ಯಾ, ಇಂಡೋನೇಷ್ಯಾ ಅಥವಾ ಥೈಲ್ಯಾಂಡ್ ನಲ್ಲಿ ಹೆಚ್ಚಾಗಿ ಇದನ್ನ ಕಾಣಿಸ್ತಾ ಇದ್ದೇವೆ ನಾವು.
ಹೌದು
ಇದು ಒಳ್ಳೆ ಕಮರ್ಷಿಯಲ್ ಆಗಿ ವ್ಯಾಲ್ಯೂ ಇರುವಂತದ್ದು. 250 ರೂಪಾಯಿವರೆಗೆ ಕೂಡ ಇದು ಮಾರ್ಕೆಟ್ ಅಲ್ಲಿ ತಗೊಳ್ತಾರೆ.
ಅಲ್ವಾ?
ರಿಟೇಲ್ ಮಾರ್ಕೆಟ್ ಬಂದ್ಬಿಟ್ಟು 400 ರೂಪಾಯಿವರೆಗೂ ಕೂಡ ಇದನ್ನ ಹೊರಗಡೆ 350-400 ರೂಪಾಯಿಗೆ ಮಾರ್ತಾರೆ. ಇದು ಜೂನ್ ಆಗ್ಬೇಕು ಹಣ್ಣು ಬರೋದಿಕ್ಕೆ.
ಹಾ,
ಇನ್ನು ಕಾಯಿ ಹಣ್ಣು ಆಗ್ಲಿಲ್ಲ ಅದು. ಸ್ವಲ್ಪ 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 ಸಮಯ ಬೇಕಾಗ್ತದೆ.
ಹಣ್ಣಾಗ್ಲಿಲ್ವಲ್ಲ? ಹಾ ಹಾ ಹಾ
ಇನ್ನೊಂದು 15-20 ದಿವಸದ ಕಾಯಿ ಬೆಳೀತಾ ಉಂಟು ಈಗ.
ಹೌದು.
ನೇರಳೆ ಬಣ್ಣಕ್ಕೆ ಬರ್ತದೆ, ಪುನರ್ಪುಳಿಯ ಹಣ್ಣು ಆ ಕಲರಿಗೆ ಬರ್ತದೆ.
ಹಾ, ಇದಕ್ಕೆ ಬರ್ತದಲ್ಲ.
ಹೌದು.
ಓಕೆ ಓಕೆ.
ಇದು ಅದರಲ್ಲಿ ಇನ್ನೊಂದು ವೆರೈಟಿ ಮೆಸ್ತಾ ಅಂತ ಹೇಳುವಂತದ್ದು. ಇದು ಹೊಸ ಹೈಬ್ರಿಡ್ ತಳಿ ಇದು.
ಹಾ
ಇದು ನೋಡ್ಲಿಕ್ಕೆ ಸ್ವಲ್ಪ ಕೋಳಿ ಮೊಟ್ಟೆಯಾಗಿ ಓವಲ್ ಶೇಪ್ ಇರ್ತದೆ, ತೀರಾ ತೆಳ್ಳಗೆ ಸಿಪ್ಪೆ.
ಹಾ
ಇದು ಬಹುಶಃ ನಮ್ಮ ಸೌತ್ ಇಂಡಿಯಾದಲ್ಲೇ ಫಸ್ಟ್ ಫ್ರೂಟ್ ಬಂದಿರುವಂತ, ಯಾರಲ್ಲೂ ಕೂಡ ಇದುವರೆಗೆ ಕೂಡ ಮೆಸ್ತಾ ಹಣ್ಣು ಕರ್ನಾಟಕದಲ್ಲಿ ಬರ್ಲಿಲ್ಲ.
ಹಾ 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 ಹಾ.
ಇದು ವಾಟರ್ ಆಪಲ್ ಅಲ್ಲಿ ಒಂದು ಹಣ್ಣು, ದುಂಗುಲು ಅಂತ ಹೇಳಿ ಕರೀತಾರೆ. ಇದು ಕೂಡ ಹಣ್ಣು ಇವಾಗ ಮಳೆ ಬಂದ ಕಾರಣ ಅಷ್ಟು ಸ್ವೀಟ್ನೆಸ್ ಇರುವುದಿಲ್ಲ. ಅದು ಒಳ್ಳೆ ಸಕ್ಕರೆ ಎಷ್ಟು ಟೇಸ್ಟ್ ಬರುವಂತದ್ದು. ಇದು ಆಸ್ಟ್ರೇಲಿಯಾದೊಂದು ಚೆರಿ, ವರ್ಷ ಪೂರ್ತಿ ಕಾಯಿ ಬರುವಂತದ್ದು. ತುಂಬಾ ದೊಡ್ಡ ಹಣ್ಣಲ್ಲ, ಕಮರ್ಷಿಯಲ್ ಆಗಿ ಮಾಡ್ಲಿಕ್ಕೆ.
ನೋಡಿ, ಓ ಇಲ್ಲಿ ಇಲ್ಲಿ
ಹೌದು, ಇದು ಹಣ್ಣುಗಳು ಇಲ್ಲಿ ನೋಡಿ, ಇದು ಹಣ್ಣುಗಳು.
ಅಲ್ವಾ?
ತುಂಬಾ ದೊಡ್ಡ ಹಣ್ಣಲ್ಲ.
ಹೌದು.
ಇಲ್ಲಿ ತೋರಿಸ್. ಈ ಚೆರಿಗಳು ಯಾವಾಗಲೂ ತುಂಬಾ ದೊಡ್ಡ ಬರುದಿಲ್ಲ, ಸಾಮಾನ್ಯವಾಗಿ ಫ್ರೆಶ್ ಫ್ರೂಟ್ ಹಾಗೆ ತೆಗೆಯುವಂತದ್ದು, ತಿನ್ನುವಂತದ್ದು.
ಅಲ್ವಾ?
ಸಾಫ್ಟ್ ಇರ್ತದೆ ಪಲ್ಪು, ಒಳಗಡೆ ಬಿಳಿ ಬಣ್ಣದ ಬೀಜ ಇರ್ತದೆ. ಈ ತರ ಬೀಜ ಬರುವಂತದ್ದು.
ಬೀಜ ತೆಗೆದು ತಿನ್ಬೋದು ಅಲ್ವಾ?
ಹಾಗೆ ಬೀಜ ಬಾಯಿಗೆ ಹಾಕಿಕೊಂಡು ಹಾಗೆ ತಿನ್ಬಹುದು ಅಂತ ಇದೇನಿಲ್ಲ.
ಹಾ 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 ಒಳ್ಳೇದುಂಟು.
ವರ್ಷ ಪೂರ್ತಿ ಆಗ್ತದೆ. ಹಾಗಂತ ಹೇಳಿ ತುಂಬಾ ಸ್ವೀಟ್ ಅಂತ ಹೇಳಿ ತುಂಬಾ ಸ್ವೀಟ್ ಅಂತಲ್ಲ. ಇದು ನಾನು ಹೇಳ್ದಲ್ಲ ಆಗ್ಲೇ, ದುಂಗುಲು ಅಂತ ಹೇಳುವಂತದ್ದು. ಬೇರೆ ಬೇರೆ ಜಾತಿಯ ವಾಟರ್ ಆಪಲ್ಗಳಿದಾವೆ. ಈಗ ನೋಡಿ, ಮಳೆಗೆ ಮಾತ್ರ ಈ ಫ್ರೂಟ್ ಫ್ಲೈ ಅಟ್ಯಾಕ್ ಆಗಿರ್ತದೆ. ಮಳೆ ಈ ವರ್ಷ ಮಳೆ ಬೇಗ ಬಂದ ಕಾರಣ ಹಣ್ಣಿನಲ್ಲಿ ಟೇಸ್ಟ್ ಇರುವುದಿಲ್ಲ, ಹುಳಾಗಿರ್ತದೆ ನೋಡಿ. ಆದ್ರೂ ಕೂಡ ಒಳ್ಳೆ ಟೇಸ್ಟಿ ಹಣ್ಣುಗಳು ಇವುಗಳು, ಯಾವುದೇ ಸಮಸ್ಯೆ ಇಲ್ಲ ಇದಕ್ಕೆ. ಮತ್ತೆಂತ ಯಾವ ಬೇರೆ ಎಂತ ರೋಗ ಬರುವುದಿಲ್ಲ, ಫ್ರೂಟ್ ಫ್ಲೈ ಮಾತ್ರ ಬರುವಂತದ್ದು ಇದಕ್ಕೆ.
ಅಲ್ವಾ?
ಹೌದು, ಬೇರೆ ಕಾಟ ಅಂತ ಇಲ್ಲ, ಗಿಡಗಳಿಗೆ ಕೂಡ ಯಾವ ಸಮಸ್ಯೆ ಬರುವುದಿಲ್ಲ.
ಹಾ, ಇದು ಒಳ್ಳೆ ಟೇಸ್ಟ್ ಉಂಟು.
ತುಂಬಾ ಸಕ್ಕರೆಷ್ಟು ಸ್ವೀಟ್ನೆಸ್ ಬರ್ತದೆ ಆಕ್ಚುಲ್ ಅದು.
ಇದೆಂತ ಮರ ಸರ್ ಇದು? ಇದು ಇದು ಬೇರೆ ಬೇರೆ.
ಯಾವುದು ಪೇರಳೆ? ಹಾ, ಇದು ಒಂದು ಪೇರಳೆ ಬ್ರೆಜಿಲ್ನದ್ದು.
ಹಾ ಹಾ
ಸುಮಾರು ಪೇರಳೆ ನಾನು ಆಗ್ಲೇ ಹೇಳಿದಲ್ಲ, 50ರ ಮೇಲೆ ವೆರೈಟೀಸ್ ನಮ್ಮಲ್ಲಿ ಪೇರಳೆಗಳುಂಟು. ಇದು ಕೊರಿಯದ್ದೊಂದು ಪೇರಳೆ, ಸಾಧಾರಣ 1.5 ಕೆಜಿ ಮೇಲೆ ನೋಡಿ ಅಲ್ಲಿ ಕಾಯಿ ಕಾಣಿಸ್ತದೆ ನಿಮ್ಗೆ. ತುಂಬಾ ದೊಡ್ಡ, ತೆಂಗಿನಕಾಯಿಗಿಂತಲೂ ದೊಡ್ಡದು ಬರ್ತದೆ. ನಮ್ಮ VNR ಪೇರಳೆಗಿಂತಲೂ ದೊಡ್ಡ ಬರುವಂತದ್ದು ಇದು.
ಹೌದು ಸರ್, ಎಷ್ಟು ದೊಡ್ಡದುಂಟಲ್ಲಿ
ಹೌದು, ನಮ್ಮ ಲೋಕಲ್ ಸೌತ್ ಕೆನರಾದ ಸುಳಿಯದ ತೆಂಗಿನಕಾಯಿ ಎಷ್ಟು ದಪ್ಪ ಬರ್ತದೆ ಅದು.
ಅಲ್ವಾ?
ಇದು ಲಾವಾ ಬ್ರಸ್ಟ್ ಅಂತ ಹೇಳಿ ಅತ್ಯಂತ ಸುಂದರ ಪೈನಾಪಲ್ ಇದು. ಹಣ್ಣು ಬರ್ತದೆ, ಹಣ್ಣು 1-1.5 ಕೆಜಿ ತೂಕ ಬರ್ತದೆ. ಗಿಡ ಮಾತ್ರ ಮುಳ್ಳೇ ಇರುವುದಿಲ್ಲ, ಜೊತೆಗೆ ನೋಡ್ಲಿಕ್ಕೆ ಬಹಳ ಚಂದ ಇದೆ.
ಇದು ನಿಮ್ಮ ಅಲ್ಲಿ ನರ್ಸರಿ ನೋಡಿ ಉಂಟಲ್ಲ?
ಉಂಟು.
ಹೌದು.
ಇದು ಕೂಡ ಹಣ್ಣು, ಒಳ್ಳೆ ದೊಡ್ಡ ಹಣ್ಣು,
ತುಂಬಾ ಪೇರಳೆ ಹಿಡಿತದೆ ಅಲ್ವಾ ಸರ್ ಇದರಲ್ಲಿ?
ತುಂಬಾ ಬರ್ತದೆ ಇದು.
ಹಾ, ಹೇಳಿ ಸರ್.
ಇದು ಪೀನಟ್ ಬಟರ್ ಫ್ರೂಟ್ ಅಂತ ಹೇಳಿ ವರ್ಷದಲ್ಲಿ ಅವಾಗ ಅವಾಗ ಹಣ್ಣು ಬರ್ತದೆ. ತುಂಬಾ ಹಣ್ಣಾದಾಗ ಒಳ್ಳೆ ಸಾಫ್ಟ್ನೆಸ್ ಬರ್ತದೆ ಇದು ಹಣ್ಣು, ಬಹಳ ಸ್ಮೂತ್.
ಅಳಿಲು ಒಂದು ಓಡಿತು. ಇದು ತಿನ್ಲಿಕ್ಕೆ ಬರ್ತದ ಅಂತ ಅಲ್ವಾ?
ಅದೇ ಹಣ್ಣಿನ ಮರದಲ್ಲೇ ಇರುವಂತದ್ದು, ಹಕ್ಕಿಗಳು ಪ್ರಾಣಿಗಳು. ಇದ್ರೆ ಇನ್ನೊಂದು ವಿಶೇಷತೆ ಅಂತಂದ್ರೆ ಈ ಎಳೆ ಮಿಡಿಯನ್ನ ಕೂಡ ನಾವು ಸೌತೆಕಾಯಿ ತಿಂದಾಗೆ ಒಳ್ಳೆ ಬಹಳ ಟೇಸ್ಟ್ ಇರ್ತದೆ ಇದು.
ಹೌದಾ?
ಇದನ್ನ ಕೋಸಂಬರಿ ಮಾಡ್ಕೊಳ್ಬಹುದು, ನಮ್ಗೆ ಪಲ್ಯ ಮಾಡ್ಕೊಳ್ಬಹುದು. ಇದನ್ನ ದೋಸೆ ಮಾಡ್ಕೊಳ್ಳುವಾಗ ಈ ಸೌತೆಕಾಯಿ ತರಾನೇ ಇದನ್ನ ಮಾಡ್ಕೊಳ್ಬಹುದು. ಹಣ್ಣನ್ನ ಈಗ ಹಣ್ಣು ಕಾಯಿ ಬೆಳೆದು ಹಣ್ಣು ಸರಿ ಹಣ್ಣಾದ್ರೆ ಒಳ್ಳೆ ಮೆತ್ತಗೆ ಟೇಸ್ಟ್ ಬರ್ತದೆ ಅದು.
ಅಲ್ಲಿ ಮೇಲೆ ಉಂಟದು, ಕೆಂಪಾಗಿದೆ.
ಹೌದು, ಮೇಲ್ಗಡೆ ಉಂಟು ಹಣ್ಣು. ನೋಡಿ ಇಲ್ಲಿ ಹಕ್ಕಿ ಅಳಿಲು ಈಗ ತಿಂದದ್ದು ನೋಡಿ, ಈ ತರ ಬರುವಂತದ್ದು ಇದು.
ಹೌದು.
ಎನಿ ಟೈಮ್ ಇದನ್ನ ನಾವು ಹೋಗ್ತಾ ಹೋಗ್ತಾ ಬರ್ತಾ ತಿನ್ಬೋದು ಇದನ್ನ.
ಅಲ್ವಾ?
ಹ್ಮ್.
ಹಾ, ಇದು ಒಂದು ತಿನ್ಲಿಕ್ಕೆ ಒಂದು ಖುಷಿ ಉಂಟು ಈ ಕಾಯಿ ಸಹ.
ನೋಡಿ, ಇದು ಹಣ್ಣು ಇದು ನೋಡಿ, ಇಲ್ಲಿ ಹಣ್ಣು ಕಾಣಿಸ್ತದಲ್ಲ ನಿಮ್ಗೆ? ಇದು ಸಾಫ್ಟ್, ಈ ತರ ಬೆಣ್ಣೆ ಹಾಗೆ ಬರ್ತದೆ ಇದು ಸಾಫ್ಟ್ನೆಸ್.
ಇದು ಮತ್ತೆ ಎಷ್ಟು ಟೇಸ್ಟ್ ಉಂಟು, ಅಳಿಲು ಬಿಡಬಹುದು, ಅದು ಎಲ್ಲ ತಿನ್ಬೋದು.
ಇದು ತಿನ್ ನೋಡಿ, ಇದು ಹಣ್ಣು ಗೊತ್ತಾಗ್ತದೆ ನಿಮ್ಗೆ. ತುಂಬಾ ಸ್ವೀಟ್ ಇನ್ನು.
ಇದು ಟೇಸ್ಟೇ ಬೇರೆ ಸರ್.
ಒಳ್ಳೆ ಇದು ಇದು
ಎಂತ ಬಟರ್ ಫ್ರೂಟ್ ಉಂಟು ನೋಡಿ.
ಇನ್ನು ಇದನ್ನ ಐಸ್ ಕ್ರೀಮ್ ಮಾಡುವಾಗ ಹಾಕೊಳ್ಬಹುದು, ಕೇಕ್ ಮಾಡಿಕೊಳ್ಳುವಾಗ ಹಾಕೊಳ್ಬಹುದು. ಒಳ್ಳೆ ನ್ಯಾಚುರಲ್ ಕೆಂಪು ಬಣ್ಣ ಬರ್ತದೆ ಇದಕ್ಕೆ. ಈ ಪಲ್ಪನ್ನು ಹಾಕಿದ್ರೆ ಸಾಫ್ಟ್ ಕೂಡ ಆಗ್ತದೆ ಅದು ಹಣ್ಣು.
ಇಂತಹ ಹಣ್ಣುಗಳನ್ನು ನೋಡ್ಲಿಕ್ಕೆ ಇಲ್ಲ.
ಯಾಕಂದ್ರೆ ಆರೋಗ್ಯಕ್ಕೆ ಒಳ್ಳೇದು. ಕೆಲವರು ಇಲ್ಲಿ ಒಂದಷ್ಟು ಬಂದವರು ಮತ್ತೆ ಹೋಗಿ ಕಮೆಂಟ್ ಮಾಡ್ತಾರೆ, ಅದು ಸಣ್ಣದಿತ್ತು ತಿನ್ಲಿಕ್ಕಿಲ್ಲ. ಎಲ್ಲ ಹಣ್ಣುಗಳು ಕೂಡ ಇದು ಹಲಸಿನಕಾಯಿ ಆಗ ಮಾವಿನಕಾಯಿ ಆಗ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಆ ಸಣ್ಣ
ಚೆರಿ ಬೆರಿಗಳಿಗೆ ಲಿಮಿಟೇಷನ್ ಇದೆ.
ಅಲ್ಲಲ್ಲ, ಆ ಸಣ್ಣ ಕಾಯಿಗಳಿಗೆ ಇರುವಂತ ಒಂದು ವಿಟಮಿನ್ಸ್ ಉಂಟಲ್ಲ.
ಎಲ್ಲ ಹಣ್ಣು ಎಲ್ಲ ಹಣ್ಣುಗಳು ಸಿಹಿ ಇರ್ಬೇಕು, ಎಲ್ಲ ಹಣ್ಣುಗಳು ಹುಳಿಯೇ ಬರಬಾರ್ದು, ಹಾಗೆ ಹೇಳಲಿಕ್ಕೆ ಆಗುದಿಲ್ಲ. ಪ್ರಪಂಚದಲ್ಲಿ ಈಗ ನಮ್ಮ ಮೆಂಟಾಲಿಟಿ ಕೂಡ ಒಬ್ಬೊಬ್ಬಂದು ಒಂದೊಂದ್ ತರ ಇರ್ತದೆ. ಇನ್ನೊಂದು ಫಾರ್ಮಿಗೆ ಬಂದಾಗ ಸುಮಾರು 1000ದ ಮೇಲೆ ವೆರೈಟಿಗಳು ಇಲ್ಲಿ ಉಂಟು. ಹಾಗಂತೇಳಿ ಎಲ್ರಿಗೂ ಕೂಡ 1000 ಕೂಡ ತೋರಿಸ್ಲಿಕ್ಕೆ ನಮಗೂ ಸಮಯ ಇರುದಿಲ್ಲ. ಕೆಲವೊಂದಲ್ಲಿ ಹಣ್ಣು ಇರುದಿಲ್ಲ, ಅದ್ರ ತೋರಿಸುವ ಅವಶ್ಯಕತೆ ಇರುದಿಲ್ಲ. ಇನ್ನೀಗ ಮಾವಿನ ಹಲಸಿನದ್ದು ಹಣ್ಣು ಬರದಿರುವ ಟೈಮಲ್ಲಿ ನಾವು ಹಲಸಿನ ಮರವನ್ನು ತೋರಿಸಿ ಅಂತ ಪ್ರಯೋಜನ ಇಲ್ಲ.
ಅಲ್ಲ, ನಾವು ಇವತ್ತು ಯಾಕೆ ನಿಮ್ಮ ಇದರಲ್ಲಿ ನಾವು ತೋರಿಸುವುದಂದ್ರೆ, ನೀವು ಅಲ್ಲಿ ಗಿಡ ಫಾರ್ಮ್ ಅಲ್ಲಿ ತೋರಿಸಿದ್ರಿ, ಅದು ಬರ್ತದಾ ಇಲ್ವಾ ಅಂತ ನಾವು ಇದು
ಅದರ 3 ಪಟ್ಟು ನಮ್ಮ ನರ್ಸರಿಯಲ್ಲಿ ಎಂಟಿದ್ದು ಅದರ 3ರಿಂದ 4 ಪಟ್ಟು ನಮ್ಮ ಫಾರ್ಮ್ ಅಲ್ಲಿ.
ಆ ಫಾರ್ಮ್ ಅಲ್ಲಿ ಈಗ ಅನ್ನ ಆಗಿ ನೀವು ನಮಗೆ ತಿನ್ಲಿಕ್ಕೆ ಕೊಟ್ಟಿದ್ದೀರಿ.
ಇಷ್ಟು ತೋರಿಸ್ಕೊಂಡ್ರು ಕೂಡ ಅದು ನಮ್ಮಲ್ಲಿ ಬರುದಿಲ್ಲ ಅಂತ ಹೇಳುವ ಕೆಮಿಕಲ್ಸ್ ಏನು ಹೊಡೆಯುದಿಲ್ಲ.
ಇಲ್ಲಿ ಬುಡ ನೋಡಿ, ಖಾಲಿ ನೆಟ್ಟು ಬಿಟ್ಟಿದ್ದಾರೆ. ಅದಕ್ಕೆ ಏನ್ ದೊಡ್ಡ ಅವರು ಏನು ಇದು ಮಾಡ್ಲಿಲ್ಲ.
ನ್ಯಾಚುರಲ್ ಆಗಿ ಬೆಳೆಸ್ತಾ ಇದ್ದೇವೆ ನಾವು.
ಇದೆಂತ ಸರ್?
ಇದು ಆಸ್ಟ್ರೇಲಿಯಾದ ಹಣ್ಣು.
ಒಂದು ನಿಮಿಷ.
ಇದು ಕಪ್ಪು ಬಣ್ಣದ ಬಾಳೆ.
ಒಂದು ನಿಮಿಷ. ಹಾ, ಹೇಳಿ. ಒಂದು ನಿಮಿಷ.
ಸ್ಟ್ರಾಬೆರಿ ಅಂತ ಹೇಳುವಂತದ್ದು ಸ್ಟ್ರಾಬೆರಿ ತರ ಕಾಣಿಸ್ ವಾಟರ್ ಆಪಲ್ ಇದು.
ಅದು ಫಾರ್ಮ್ ನಿಮ್ದೆಯಾ ಅಲ್ಲಿ?
ಹೌದು.
ಅಲ್ಲಿ?
ಇದು ನಮ್ದು, ಅದು ಆಚೆ ಬೇರೆ, ನದಿಯಿಂದ ಆಚೆ ಬೇರೆ.
ಹಾ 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 ಇದು ನದಿ ಅಲ್ಲ?
ಇಲ್ಲಿ ನದಿ.
ಯಾವ ನದಿ ಸರ್ ಅದು?
ಇದು ಫಲ್ಗುಣಿ.
ಓ.
ಇಲ್ಲಿ ನಮ್ಮ ಗುರುಪುರ ನದಿ ಇದು ಉಂಟಲ್ಲ, ಮಂಗಳೂರು.
ಹೌದು.
ಅದು ಇದೇ ಹೊಳೆ. ಇದು ಸ್ವೀಟ್ ಲೂವಿ ಅಂತ ಹೇಳಿ ಕಾಯಿ ಬರ್ತದೆ.
ಹೇಳಿ. ಯಾವ್ದು ಸರ್ ಅದು?
ಇದು ವಾಟರ್ ಮೆಲನ್ ಪೇರಳೆ ಅಂತ ಗೋವಾ ಅಂತ ಹೇಳಿ ಕರೀತಾರೆ, ಥೈಲ್ಯಾಂಡ್ ಇಂದು. ತುಂಬಾ ಕಾಯಿ ಬರ್ತದೆ, ಹಣ್ಣು ದೊಡ್ಡದು ಬರ್ತದೆ. ಈ ಕಲ್ಲಂಗಡಿ ಕಟ್ ಮಾಡಿದಾಗ ಒಳಗಡೆ ಯಾವ ಕಲರ್ ಇರ್ತದೆ ಅದೇ ತರ ಕಲರ್ ಬರುವಂತದ್ದು ಇದು.
ಇದರಲ್ಲಿ ಎಷ್ಟು ನಾಟಿ ಮಾಡಿದ್ದೀರಿ ಸರ್? ಎಷ್ಟು ವೆರೈಟಿ ಇದ್ದು?
ಇದರಲ್ಲಿ ಸುಮಾರು ಒಂದು 200 250 ಜಾತಿ ಹಣ್ಣಿನ ಗಿಡಗಳು ಇಲ್ಲಿದ್ದಾವೆ ಇಷ್ಟರಲ್ಲಿ.
ತುಂಬಾ
ಇನ್ನು ಆ ಕಡೆ ಸಿಟ್ರಸ್ ವೆರೈಟಿಗಳೆಲ್ಲ ಇನ್ನು ಹಣ್ಣು ಬರ್ಬೇಕಷ್ಟೇ.
ಹೌದು, ಒಂದು ವರ್ಷ ಆಯ್ತು ಅಷ್ಟೇ ಅಲ್ವಾ?
ಒಂದು ವರ್ಷ ಆಯ್ತಷ್ಟೇ. ಎಲ್ಲ ಕಸಿ ಗಿಡಗಳು. ಇದು ಜೆಂಜು ಅಂತ ಹೇಳಿ ಜಪಾನಿನ ಪೇರಳೆ.
ಹಾ ಹಾ ಹಾ
ಇದರಲ್ಲಿ ಕೂಡ ಹಾಗೆ ಬೀಜ ಇರುವುದಿಲ್ಲ, ರೆಡ್ ಕಲರ್ ಅಲ್ಲಿ ಬರುವಂತದ್ದು ಇದು.
ನೀವು ಇದಕ್ಕೆ ಒಂದು ಸಹ ನೇಮ್ ಪ್ಲೇಟ್ ಇಲ್ಲ ಸರ್, ಆದ್ರೂ ನೀವು ಒಂದು ನೆನಪಿಟ್ಟು ಇದನ್ನ
ಇಲ್ಲ, ಒಮ್ಮೆ ನಡುವಲ್ಲಿವರೆಗೆ ಮಾತ್ರ ನಮ್ಗೆ ಹೆಸರು ಬೇಕಾಗಿದ್ದದ್ದು, ಮತ್ತೆ ಅದರ ಅವಶ್ಯಕತೆ ಇರುವುದಿಲ್ಲ.
ನೋಡಿ ಅಲ್ಲಿ ಅಲ್ಲಿ ತನಕ ಉಂಟು.
ಹೌದು.
ಬೇರೆ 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 ವೆರೈಟಿ ಉಂಟು.
ಇದು ಒಂದು ಚೆರಿ, ರೋಸ್ ಮೈಟಲ್ ಅಂತ ಹೇಳಿ ಕರೀತಾರೆ ಇದನ್ನ.
ಹಾ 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 ಆಗಿದೆ ಅದರಲ್ಲಿ.
ನೋಡಿ ಇಲ್ಲಿ ಹಣ್ಣಾಗ್ತಾ ಇರ್ತದೆ.
ಹೌದು
ಕಾಯಿ ಇದು ಮಿಡಿ. ಇದು ನೋಡಿ, ಜಸ್ಟ್ ಕಲರ್ ಚೇಂಜ್ ಆಗ್ತಾ ಉಂಟಷ್ಟೇ, ಇನ್ನು ಹಣ್ಣು ಆಗ್ಲಿಲ್ಲ.
ಹೌದು.
ತುಂಬಾ ದೊಡ್ಡದು ಬರ್ದಿಲ್ಲ ಚೆರಿಗಳು ಅಂತ ಹೇಳಿದ್ರೆ ಅದೇ ತರ.
ಆ ಚೆರಿಗಳು ಸಣ್ಣದಲ್ವ?
ಹೌದು, ಸಣ್ಣ ಸಣ್ಣ ಹಣ್ಣುಗಳು.
ಬಗ್ಗೆ?
ಇದು ಕಟ್ನಟ್ ಅಂತ ಹೇಳಿ ಕರೀತಾರೆ, ಇಂಡೋನೇಷ್ಯಾದ್ದು ಬೆರಿಂಗ್ಟೋನಿಯಾ ಎಡುಲಿಸ್ ಅಂತ ಹೇಳಿ. ಈ ತರ ಹೂ ಬಂದಿದೆ, ಅಲ್ಲೆಲ್ಲ ಮಿಡಿ ಆಗುದು ನೋಡಿ. ಗೇರು ಬೀಜ ತಿಂದಾಗೆ ತಿನ್ಲಿಕ್ಕೆ ಆಗ್ತದೆ ಇದನ್ನ.
ಹಾ ಹಾ ಹಾ
ಇದು ಒಂದು ಬೀಜಕ್ಕೆ ಅಲ್ಲಿ ಇಂಡಿಯನ್ ರುಪೀಸ್ ಸಾಧಾರಣ ಒಂದು $2, 160 ರೂಪಾಯಿ ಮೇಲೆ ಒಂದು ಬೀಜಕ್ಕೆ ಅಲ್ಲಿ ಕಾಸ್ಟ್ ನಮ್ಗೆ ಗಿಡಕ್ಕೆ ಗಿಡ ಬೀಜ ಪರ್ಚೇಸ್ ಮಾಡುವಾಗ.
ಒಂದು ಬೀಜಕ್ಕೆ ಇದೆ. ಮತ್ತೆ ಈ ಗಿಡಕ್ಕೆ ತುಂಬಾ ಕಾಸ್ಟ್ಲಿ ಉಂಟಲ್ಲ ಸರ್?
ಹೌದು, ಯಾಕಂದ್ರೆ ಎಲ್ಲ ಜರ್ಮಿನೇಷನ್ ಆಗುದಿಲ್ಲ. ಈಗ 150 200 ರೂಪಾಯಿ ಅಂತ ಹೇಳಿದಾಗ, ಇವಾಗ 100 ಬೀಜ ತಂದದ್ದು 50 ಗಿಡ ಮೊಳಕೆ ಬಂತು ಅಂದ್ರೆ 200 ರೂಪಾಯಿ ಇದ್ದದ್ದು 400 ರೂಪಾಯಿ ನಮ್ಮ ಬೀಜದ ಅಸಲಾಗ್ತದೆ. ಮತ್ತೆ ಗಿಡ ಬೆಳೆಸಿದ್ದು ಸಾಕಿದ್ದು ಎಲ್ಲ ಆಗುವಾಗ ರೇಟ್ ಜಾಸ್ತಿ ಆಗ್ತದೆ ಹಾಗೆ.
ಅದು ಅಂದ್ರೆ ರೇರ್ ಅಲ್ಲ ಇರುವುದು?
ಹೌದು, ರೇರ್ ವೆರೈಟೀಸ್. ಇನ್ನೊಂದು ಇದು ಗಿಡ ಕೂಡ ಒಳ್ಳೆ ಆರ್ನಮೆಂಟಲ್ ಗಿಡ, ಹೂವಿನ ಗಿಡ ಇದ್ದಾಗ ಒಳ್ಳೆ ಬೆಕ್ಕಿನ ಬಾಲ ಬಂದಾಗ ಇಷ್ಟಪ್ಪಾಗಿ ಹೂ ಬರ್ತದೆ. ಹೂ ಬರುವಾಗ ಹೂ ನೋಡುದೇ ಚಂದ ಅದರದ್ದು.
ಓಕೆ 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 ಹಾ, ಹೇಳಿ.
ಇದು ಇಂಡೋನೇಷ್ಯಾದ ಬಾಳೆ, ಬ್ಲೂ ಜಾವಾ ಅಂತ ಹೇಳಿ ಕರೀತಾರೆ. ಬಹಳಷ್ಟು ಪ್ರಸಿದ್ಧಿಯಲ್ಲಿರುವಂತಹ ಬಾಳೆ ಇದು. ಕಾಯಿ ಉಂಟಲ್ಲ, ಬೆಳೀತದೆ, ನೀಲಿ ಬಣ್ಣಕ್ಕೆ ಬರ್ತದೆ ಹೊರಗಡೆಯಿಂದ.
ಹಾ, ಹಾ,
ಒಳಗಡೆ ಹಣ್ಣು ಬಿಳಿ ಇರ್ತದೆ, ಆದ್ರೆ ಇದು ಬಹಳ ಸ್ಮೂತ್, ಐಸ್ ಕ್ರೀಮ್ ತರ ಒಂದು ಸಾಫ್ಟ್ ಅಂಡ್ ಸ್ಮೂತ್ ಹಣ್ಣು. ಒಳ್ಳೆ ಟೇಸ್ಟ್ ಇದೆ, ಒಳ್ಳೆಯ ಹಣ್ಣು ಇದು ಕೂಡ ಕಮರ್ಷಿಯಲ್.
ಇದು ಈಗ ನೋಡುವಾಗ ಬ್ಯಾಂಗ್ಳೂರ್ ಬೂದಿ ಹಾಗೆ.
ಬೂದಿ ಹಾಗೆ ಕಾಣಿಸ್ತದೆ. ಅದೇ ಇದು ಬ್ಲೂ ಜಾವಾ ಅಂತ ಹೇಳುವಂತದ್ದು ಹಣ್ಣು, ಅದಕ್ಕಿಂತಲೂ ಬಹಳ ಟೇಸ್ಟ್ ಇದು.
ಹಾ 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 ಇದು ಯಾವ ದೇಶದ ಸರ್?
ಇದು ಇಂಡೋನೇಷ್ಯಾದ ಜಾವಾ.
ಇಂಡೋನೇಷ್ಯಾ ಅಲ್ವಾ?
ಹೌದು. ಹಣ್ಣಿನ ಸೀಸನ್ ಎಲ್ಲ ಮುಗಿತಾ ಬಂತು.
ಅಲ್ಲ, ಅದು ಒಂದೇ ಸಮಯದಲ್ಲಿ ಇರುವುದಿಲ್ಲ.
ಇದು ಹಾಗಲ್ಲ, ಸಾಧಾರಣ ಫೆಬ್ರವರಿಯಿಂದ ನಿಮ್ಗೆ ಏಪ್ರಿಲ್ ವರೆಗೆ ಒಂದಲ್ಲದಿದ್ರು ಒಂದು ಹಣ್ಣು ಇರ್ತಾ ಇರ್ತದೆ. ಇದು ಮರ ದ್ರಾಕ್ಷಿ, ಇದು ಖಾಲಿ ಆಯ್ತು.
ಅಲ್ಲ, ಇದು ಹೇಳಿಬಿಡಿ ನೀವು.
ಐತೆ ಇಲ್ಲ ಅದು. ಇದು ಜಬೋಟಿಕಾಬಾ ಅಂತ ಹೇಳಿ ಮರ ದ್ರಾಕ್ಷಿ. ಮರದಲ್ಲಿ ಫುಲ್ಲು ಕಪ್ಪು ಬಣ್ಣದ ದ್ರಾಕ್ಷಿ ಬರುವಂತದ್ದು ಇದರ ವಿಶೇಷತೆ. ಇಲ್ಲಿ ನೋಡ್ಬೋದು, ನಿಮ್ಗೆ ಮಿಡಿ ಕಾಣಿಸ್ತಾ ಉಂಟು, ಇಲ್ಲಿ ಸಣ್ಣ ಮಿಡಿ ಕಾಣಿಸ್ತಾ ಉಂಟಲ್ಲ. ಈಗ ಸೀಸನ್ ಅಲ್ಲ, ಈಗ ಹೂ ಬರ್ತಾ ಉಂಟಷ್ಟೇ. ಮತ್ತೆ ಹಣ್ಣು ಬರುವಾಗ ಇಡೀ ಮರದಲ್ಲಿ ದ್ರಾಕ್ಷಿಯಾಗಿ ಬರ್ತದೆ. ಹಾಗಾಗಿ ಹಕ್ಕಿಗಳು ತಿಂತವೆ ಅಂತ ಹೇಳೋ ಕಾರಣಕ್ಕೆ ಇದನ್ನ ಬಲೆಯನ್ನು ಹಾಕೊಳ್ಳುವಂತದ್ದು.
ಅಲ್ವಾ?
ಇದು ಕೂಡ ಅದೇ ಜಾತಿ, ಅದು ಸಬರ ಅಂತ ಹೇಳುವಂತ ತಳಿ.
ಇದ್ರ ಆದ್ರೆ ತುಂಬಾ ಆಗ್ಬೋದಲ್ಲ ಸರ್?
ಫುಲ್ ಕಪ್ಪಾಗ್ತದೆ ಮರ, ಅಷ್ಟು ಹಣ್ಣು ಬರ್ತದೆ ಅದರಲ್ಲಿ.
ಹೌದು. ಅಂದ್ರೆ ಬಳ್ಳಿ ಅಲ್ಲ, ಮರ.
ಬಳ್ಳಿ ಅಲ್ಲ, ಮರದಲ್ಲಿ ಬರುವಂತ ದ್ರಾಕ್ಷಿಗಳು ಇದೆಲ್ಲ.
ಸ್ಪೇನಿನ.
ಏನ್ ಸರ್ ಇದು?
ಇದು ಸ್ಪೇನಿನದ್ದೊಂದು ಚಕೋತ. ವರ್ಷ ಪೂರ್ತಿ ಕಾಯಿ ಇರ್ತದೆ. ಒಂದ್ ಕಡೆ ಕಾಯಿ ಬೆಳೀತಾ ಉಂಟು, ಒಂದ್ ಕಡೆ ಮಿಡಿ ಆಗ್ತಾ ಉಂಟು, ಒಂದ್ ಕಡೆ ಹೂವು ಆಗ್ತಾ ಉಂಟು. ಇದು ಜೊತೆಗೆ ಇದು ಸೀಡ್ಲೆಸ್. ಒಳಗಡೆ ಫುಲ್ ರೆಡ್ ಕಲರ್ ಬರ್ತದೆ ಇದು ಹಣ್ಣು. ಇಲ್ಲಿ ಕಾಯಿ ಕಾಣಿಸ್ಕೊಳ್ಬಹುದು. ವರ್ಷ ಪೂರ್ತಿ ಕಾಯಿ ಬರ್ತದೆ. ಬೀಜ ಇರುವುದಿಲ್ಲ.
ಅಲ್ಲ, ಅಲ್ಲಿ ಒಂದು ದೊಡ್ಡದೊಂದು ಕಾಣಿತು.
ಹೌದು, ಇಲ್ಲೊಂದು.
ಅದೆಂತ ಸರ್? ಓ, ಅಲ್ಲಿ ನೋಡಿ.
ಹೌದು, ಅದೇ ಒಂದ್ ಕಡೆಯಿಂದ ಅದೇ ಹಾಗೆ. ಇದು ಆಲ್ ಸೀಸನ್, ವರ್ಷದಲ್ಲಿ ಅದಕ್ಕೆ ಸೀಸನ್ ಅಂತಲೇ ಇಲ್ಲ, ವರ್ಷ ಪೂರ್ತಿ ಕಾಯಿ ಬರುವಂತದ್ದು ಇದ್ರ ವಿಶೇಷತೆ. ಒಳಗಡೆ ಫುಲ್ ಕೆಂಪು ಬಣ್ಣ ಇರ್ತದೆ.
ನೋಡಿ, ಎಷ್ಟು ದೊಡ್ಡ ಉಂಟು ಇದು.
ಒಳ್ಳೆ ನಮ್ಮ ಫುಟ್ಬಾಲ್ ನಷ್ಟು ದೊಡ್ಡದು ಬರ್ತದೆ. ಸಾಧಾರಣ 2 ಕೆಜಿ ವರೆಗೆ ಬರ್ತದೆ.
ಅದು ಯಾವ್ದಕ್ಕೆ ಆಗ್ತದೆ ಸರ್?
ಚಕ್ಕೋತಾಳ, ಮುಸುಂಬಿ ತಿಂದಾಗೆ ತಿನ್ಲಿಕ್ಕೆ ಇರುವಂತದ್ದು ಹಣ್ಣು, ಚಕ್ಕೋತಾಳ ಅಂತದ್ದು.
ತಿನ್ಲಿಕ್ಕೆ ಅಲ್ವಾ? ಹಾ, ಹಾ. ಇದು ಯಾವ್ದು ದೇಶದ ಸರ್?
ಇದು ಸ್ಪೇನ್ನದ್ದು.
ಹಾ ಹಾ
ಇದಕ್ಕೆ ಬೀಜ ಬರುವುದಿಲ್ಲ. ಬೀಜ ಸಾಮಾನ್ಯವಾಗಿ ನಮ್ಮಲ್ಲಿ ಬರುವಂತದ್ದಕ್ಕೆಲ್ಲ ಬೀಜ ಇರ್ತದೆ ಒಳಗಡೆ.
ಇದೇನು ಸರ್?
ಇದು ಬ್ರೆಜಿಲ್ನ ಹಣ್ಣು. ಹೆಸರು ಬಾಕುಪಾರಿ ಅಂತ ಹೇಳಿ. ಈಗ ನೋಡಿ, ವರ್ಷದಲ್ಲಿ 4 ಸಲ ಹಣ್ಣು ಬರ್ತದೆ. ದೊಡ್ಡ ದೊಡ್ಡ ಈ ಲಿಂಬೆ ಹಣ್ಣಿನಷ್ಟು ದೊಡ್ಡ ಕಾಯಿಗಳು ಬರುದು. ಗೊಂಚಲು ಗೊಂಚಲು ಬರುವಂತದ್ದು. ಗಾರ್ಸಿನಿಯಮ್ಮ ಪುನರ್ಪುಳಿಯ ಫ್ಯಾಮಿಲಿ ಇದ್ದು, ಹುಳಿ ಸಿಹಿ ಮಿಕ್ಸ್ ಇರುವಂತದ್ದು. ಒಳ್ಳೆ ರುಚಿ ಇರುವಂತ ಹಣ್ಣಿದು.
ತುಂಬಾ ಆಗ್ತದಲ್ವಾ?
ವರ್ಷದ ಎಂತ ರೋಗ ಇಲ್ಲ ನೋಡಿ. ಒಳ್ಳೆ ಒಂದ್ ಸ್ವಲ್ಪ ಹಳದಿ ಆಗಿದೆ ಹಣ್ಣು, ಜಸ್ಟ್ ಕಲರ್ ಚೇಂಜ್ ಆಗಿದೆ.
ಹೌದು ಹೌದು ಹೌದು.
ಇದೆಲ್ಲ ನಮ್ಗೆ ಅಡಿಕೆ ತೋಟದ ಒಳಗಡೆ ಕೂಡ ಶೇಡ್ ಅಲ್ಲಿ ಬೆಳಿಬಹುದು ಇದನ್ನೆಲ್ಲ.
ಅಲ್ವಾ? ಇಲ್ಲಿ ನೀವು ಬೆಳೆದು ತೋರಿಸಿದ್ದೀರಲ್ಲ.
ಇದು ಕೂಡ ಮರದ್ರಾಕ್ಷಿ.
ಹಾ, ಇಲ್ಲಿ ಇಲ್ಲಿ ಕಾಣ್ತದೆ.
ಮಿಡಿ ಬರ್ತಾ ಉಂಟು ಅಷ್ಟೇ, ಹಣ್ಣಾಗ್ಲಿಲ್ಲ.
ಹಾ, ಹಾ. ಮರದ ದ್ರಾಕ್ಷಿ ಅಂದ್ರೆ ಹೀಗೆ.
ಇದು ಕೂಡ ಮಲೇಷ್ಯಾದ ಮರದ್ರಾಕ್ಷಿ, ಹೆಸರು ಕಪುಂಡಾಂಗ್ ಅಂತ ಹೇಳಿ ಇದರದ್ದು. ಇದು ಹೀಗೆ ಗೊಂಚಲು ಗೊಂಚಲು ಬರುವಂತದ್ದು. ಇನ್ನು ಮರ ಮೆಚೂರ್ ಆಗದಿದ್ದ ಕಾರಣ ಕಾಯಿಗಳು ಹಿಡಿಲಿಲ್ಲ. ಅಂದ್ರೆ ಫುಲ್ ಇಲ್ಲಿಂದ ಬರ್ಬೇಕು.
ಅಲ್ಲ, ಮೇಲೆ ತುಂಬಾ ಆಗಿದೆ.
ಮರ ಬೆಳೀತಾ ಹೋದ ಹಾಗೆ ಅದ್ರಲ್ಲಿ ಹೆಚ್ಚು ಕಾಯಿ ಹಿಡಿತದೆ. ಇಡೀ ಮರದಲ್ಲಿ ಕಾಂಡದಲ್ಲಿ ಕಾಯಿ ಬರುವಂತದ್ದು ಇದರ ವಿಶೇಷತೆ.
ಅಲ್ವಾ?
ಇದೆಲ್ಲ ಮರ ದ್ರಾಕ್ಷಿಗಳಲ್ಲಿ ಬೇರೆ ಬೇರೆ ಜಾತಿಗಳು.
ಓಕೆ, ನೋಡ್ಲಿಕ್ಕೆ ತುಂಬಾ ಚಂದ ಸರ್.
ಇದು ಅದರಲ್ಲಿ ಇನ್ನೊಂದು ಕೋಳಿ ಜುಟ್ಟು ಹಣ್ಣು ಅಂತೇಳಿ ಕರಿತೇವೆ ನಾವು, ಮೂಟಿ ಫ್ರೂಟ್ ಅಂತೇಳಿ ಕರೀತಾರೆ. ಇದು ಕೂಡ ಮರ ದ್ರಾಕ್ಷಿ.
ಹಾ, ಇದು ಅಲ್ವಾ?
ಇಲ್ಲುಂಟು ಮನೆ. ಇಲ್ಲಿ ನೋಡ್ಬೋದು ನೋಡಿ.
ಓ.
ಇದು ಕೂಡ ಮರದಲ್ಲಿ ಬರುವಂತದ್ದು, ಈ ತರ ಗೊಂಚಲು.
ಅಲ್ವಾ?
ಹೌದು, ಫುಲ್ ಕೆಂಪಾಗ್ತದೆ ಹಣ್ಣಾದಾಗ ಇದು.
ಹಾ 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 ಇದಕ್ಕೆಲ್ಲ ತುಂಬಾ ರೇಟ್ ಇರ್ಬೋದಲ್ವ ಸರ್?
ಇಲ್ಲ, ರೇಟ್ ಅಂತ ಹೇಳಿದ್ರೆ ಇದು ಯಾರು ಕೂಡ ಮಾಡ್ಲಿಲ್ಲ. ಇದು ಇದುವರೆಗೆ ಕೂಡ. ಇದು ಮುಗೀತು, ತುಂಬಾ ಹಣ್ಣಿತ್ತು.
ಇದೆಂತ ಸರ್ ಇದು?
ಇದು ಚಿಕ್ಕುವಿನ, ಇದು ಜಮೈಕದ್ದು ಚಿಕ್ಕು. ಮಿಲ್ಕ್ ಫ್ರೂಟ್ ಅಂತ ಹೇಳಿ. ಇದು ಖಾಲಿ ಆಯ್ತು. ಇದು ಕೂಡ ಇನ್ನೊಂದು ಮರ ದ್ರಾಕ್ಷಿ.
ಅಲ್ಲಿ ಮೇಲೆ ಉಂಟಲ್ಲ?
ಯಾವುದು?
ಕಾಯಿ.
ಮಿಡಿ ಫುಲ್ ಅದು ಇದು ಬರ್ಬೇಕು, ಹಳದಿ ಬಣ್ಣಕ್ಕೆ ಬರ್ಬೇಕು ಕಾಯಿ ಅದು.
ಹಾ ಹಾ ಹಾ
ಹಣ್ಣಾಗ್ಲಿಲ್ಲ.
ಹೌದು.
ಮತ್ತೆ ಬಿಟ್ಟ ಕಾಯಿ. ಇದು ಮರದ ದ್ರಾಕ್ಷಿ. ಇದಕ್ಕೆಲ್ಲ ಈಗ ಸೀಸನ್, ಹಾಗಾಗಿ ಎಲ್ಲ ಹೂ ಬಿಟ್ಟು ಮಿಡಿ ಆಗ್ತಾ ಉಂಟು ನೋಡಿ.
ಇದು ದ್ರಾಕ್ಷಿ ಅಲ್ವಾ?
ಹೌದು, ಇದು ರಾಂಬಾಯಿ ಅಂತ ಹೇಳಿ ಕರೀತಾರೆ ಇದನ್ನ.
ಹಾ ಹಾ
ಪಿಂಕ್ ಕಲರ್ ಒಳಗಡೆ ತುಂಬಾ ಸ್ವೀಟ್ ಇರ್ತದೆ. ಬಾಕಿದ್ದದೆಲ್ಲ ಈಗ ಹುಳಿ ಸಿಹಿ ಮಿಕ್ಸ್ ಇರುವಂತ ದ್ರಾಕ್ಷಿಗಳಿದೆ. ಇದು ಸ್ವೀಟ್ ಇರುವಂತದ್ದು, ಪಿಂಕ್, ಬಹಳ ಸಾಫ್ಟ್ ಹಣ್ಣು ಇದು.
ಓಕೆ. ಹೇಳಿ ಸರ್.
ಇದು ದ್ರಾಕ್ಷಿ ಪೇರಳೆ ಅಂತ ಹೇಳ್ತಾರೆ ಇದನ್ನ, ಗ್ರೇಪ್ ಗೋವಾ ಅಂತ ಹೇಳಿ. ದ್ರಾಕ್ಷಿ ಎಷ್ಟೇ ದೊಡ್ಡದು ಬರುದು, ಇದು ದೊಡ್ಡದು ಬರುದಿಲ್ಲ. ಬೀಜ ಕೂಡ ಬರೇ ಸಾಸಿವೆ ಕಾಳಿನಷ್ಟು ಸಣ್ಣ ಬೀಜ ಇದು. ಸ್ಮೂತ್. ಇನ್ನು ಗಿಡ ದೊಡ್ಡ ಎತ್ತರ ಆಗುದಿಲ್ಲ ತುಂಬಾ. ಇದು ದ್ರಾಕ್ಷಿಯಾಗಿ ಗೊಂಚಲು ಗೊಂಚಲು ಬರುವಂತದ್ದು. ಇದೆಲ್ಲ ಕಮರ್ಷಿಯಲ್ಗೆ ಅಲ್ಲ, ನಮ್ಮ ಮನೆ ಪರ್ಪಸ್ಗೆ.
ಹಾ ಹಾ
ಸಾಫ್ಟ್ ಅಂಡ್ ಸ್ವೀಟ್ ಹಣ್ಣುಗಳು, ಸಣ್ಣ ಸಣ್ಣ ಹಣ್ಣುಗಳು, ಚೆರಿ ಹಾಗೆ.
ಹೌದಪ್ಪ, ಅದು ನೋಡುವಾಗ ಬಾರಿ ಖುಷಿ ಖುಷಿ. ಇದೆಂತ ಸರ್?
ಅದು ಚಕ್ಕೋತವೆ.
ಹಾ, ಚಕ್ಕೋತ ಅಲ್ವಾ?
ಚಕ್ಕೋತದಲ್ಲಿ ಬೇರೆ ಬೇರೆ ಜಾತಿಗಳದು. ರೆಡ್ ಪೊಮ್ಮೆಲ್ಲ ಅಂತ ಹೇಳಿ ಹೊರಗಡೆ ರೆಡ್ ಆಗ್ತದೆ ಹಣ್ಣಾಗುವಾಗ.
ಅಲ್ವಾ?
ಇದು ಪರ್ಸಿಮನ್ ಅಂತ ಹೇಳಿ ಕರೀತಾರೆ, ಕಾಕಿ ಫ್ರೂಟ್ ಅಂತ ಹೇಳಿ. ಅದರಲ್ಲಿ ಕಾಂಬೋಡಿಯಾದ ಹಣ್ಣು ಇದು. ಒಳ್ಳೆ ಚಿನ್ನದ ಮೊಟ್ಟೆ ತರ ಕಲರ್ ಬರುವಂತದ್ದು. ಇನ್ನು ಮಿಡಿ ಅಷ್ಟೇ ಇದು.
ಅಲ್ವಾ?
ಕಾಂಬೋಡಿಯಾದ ಹಣ್ಣು ಇದು, ಕಾಕಿ ಫ್ರೂಟ್ ಅಥವಾ ಪರ್ಸಿಮನ್ ಕಾಂಬೋಡಿಯಾ.
ಪುನರ್ಹುಲಿ ಅಂತ ಹೇಳ್ತಾರ
ಅಲ್ಲ, ಇದು ಆಪಲ್ ಹಾಗಿರ್ತದೆ.
ಅಲ್ಲ, ಆ ತರ ಡಿಸೈನ್ ಆ ತರ ಇದೆ.
ಹಾಗೆ ನೋಡ್ಲಿಕ್ಕೆ ಪುನರ್ಪುಳಿ ಆಗಿದೆ. ಆದ್ರೆ ಒಳ್ಳೆ, ಹೌದು, ಆಪಲ್ ನ ಹಾಗೆ ಟೇಸ್ಟ್ ಇರ್ತದೆ ಇದು.
ತುಂಬಾ ಆಗಿದೆ. ಹಾ ಹಾ ಹಾ. ಇದು ಯಾವ ದೇಶದ್ದು ಸರ್?
ಇದು ಕಾಂಬೋಡಿಯಾ.
ಕಾಂಬೋಡಿಯಾ ಅಲ್ವಾ? ಓಕೆ.
ಮ್ಯಾಡ್ ಫ್ರೂಟ್ ಅಂತ ಹೇಳಿ ಬಳ್ಳಿ. ಈ ಬಳ್ಳಿಯಲ್ಲಿ ಕಾಯಿ ಅಲ್ಲಿ ಕಾಣಿಸ್ತದೆ ನೋಡಿ, ಹಸಿರು ಬಣ್ಣದ ಕಾಯಿ.
ಹೌದು.
ಇದು ಮಾವಿನ ಹಣ್ಣಿನ ಟೇಸ್ಟ್ ಇರ್ತದೆ ಇದಕ್ಕೆ. ಇದನ್ನ ಮೇನ್ ಆಗಿ ಜ್ಯೂಸ್ ಮಾಡ್ತಾರೆ, ಸಾಫ್ಟ್ ಇರ್ತದೆ, ಮೆತ್ತಗಿರ್ತದೆ ಈ ಹಣ್ಣು. ಇದು ನಮ್ಮ ಸೌತ್ ಆಫ್ರಿಕಾದ ಹಣ್ಣು ಇದು.
ಹಾ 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 ಹಾ. ಒಂದು ಸ್ವಲ್ಪ ಹುಳಿ ಆಗಿರ್ತದಲ್ಲ?
ಸ್ವಲ್ಪ ಜ್ಯೂಸಿಗೆ ಇದು ಮೇನ್ ಆಗಿ ಯೂಸ್ ಮಾಡಿ ನೋಡಿ, ಅಲ್ಲಿ ತುದಿಯಲ್ಲಿ ಕಾಯಿ ಕಾಣಿಸ್ತದೆ.
ಹೌದೌದೌದು. ಓಕೆ. ಹಾಗಾದ್ರೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ನೀಡಿದ್ದೇನೆ. ಇಲ್ಲಿ ಒಂದು ಬಂದು ಭೇಟಿ ನೀಡಿದರೆ ನಿಮ್ಗೆಲ್ಲ ವೆರೈಟಿಯ ಒಂದು ಫಲಗಳನ್ನು ಎಲ್ಲ ನೋಡ್ಬೋದು, ತಿನ್ಬಹುದು, ಮತ್ತೆ ಬೇಕಾದರೆ ನಿಮಗೆ ಆ ಸಸಿಯನ್ನು ಕೊಂಡು ಹೋಗ್ಬೋದು. ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದಾರೆ ಸರ್. ಅವರಿಗೆ Saadakarigesalam ಕಾರ್ಯಕ್ರಮದ ಪರವಾಗಿ ಮತ್ತೆಲ್ಲ ವೀಕ್ಷಕರ ಪರವಾಗಿ ಅನಂತ ಅನಂತ ಧನ್ಯವಾದ ಹೇಳ್ತೇವೆ ಸರ್.
ನಮಸ್ಕಾರ.